Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತೇನಪ್ಪ ಅಂತ ಹೇಳಿದರೆ ಹಲಸಿನಕಾಯಿ ದೋಸೆಯನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ಈಗ ಹಲಸಿನಕಾಯಿ ಸೀಸನ್ ಆದ ಕಾರಣ ನಮ್ಮಲ್ಲಿ ಹಲಸಿನಕಾಯಿ ಸಿಕ್ಕಿದ ಕೂಡಲೇ ನಾವು ಒಂದು halasinakayi dose, ಒಂದು ಹಲಸಿನಕಾಯಿ ಪಲ್ಯ, ಒಂದು ಹಲಸಿನಕಾಯಿ ಸಾಂಬಾರು ಹೀಗೆಲ್ಲ ಮಾಡ್ತೇವೆ. ಸೊ ಹಾಗೆ ಇವತ್ತು ಹಲಸಿನಕಾಯಿ ದೋಸೆಯನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ಇದಕ್ಕೆ ಹೀಗೆ ಬಿಡಿಸಿಟ್ಟುಕೊಂಡಂಥ ಹಲಸಿನಕಾಯಿ ಸೊಳೆ ಮತ್ತು ಒಂದು ಸ್ವಲ್ಪ ಕಾಯಿ ಮತ್ತು ಮೊದಲೇ ನೆನೆಲಿಕ್ಕೆ ಹಾಕಿಟ್ಟಂಥ ಅಕ್ಕಿ ಒಂದು ನಾಲ್ಕು ಗಂಟೆ ನೆನೆಬೇಕು ಚಂದಕ್ಕೆ. ಇಷ್ಟನ್ನು ತೆಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಗ್ರೈಂಡ್ ಮಾಡಿಕೊಳ್ಳುವ. ನೋಡಿ, ಸ್ವಲ್ಪ ಸೊಳೆಯನ್ನು ಹಾಕಿದ್ದೇನೆ ನಾನು ಇಲ್ಲಿ. ಇದಕ್ಕೆ ಸ್ವಲ್ಪ ಅಕ್ಕಿಯನ್ನು ಹಾಕಿಕೊಳ್ಳುವ. ಸ್ವಲ್ಪ ಅಕ್ಕಿಯನ್ನು ಹಾಕಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಗ್ರೈಂಡ್ ಮಾಡುವ. ಒಂದಿಷ್ಟು ಕಾಯಿ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇಷ್ಟು ಕಾಯಿ ತುರಿ ಮತ್ತು ಸ್ವಲ್ಪ ಹಲಸಿನ ಸೊಳೆ ಮತ್ತು ಸ್ವಲ್ಪ ಅಕ್ಕಿ ಒಟ್ಟ ಹಾಕಿ ಗ್ರೈಂಡ್ ಮಾಡಿಕೊಂಡು ಬರ್ತೇನೆ. ಹಲಸಿನಕಾಯಿ ದೋಸೆ ಹಿಟ್ಟು ಗ್ರೈಂಡ್ ಮಾಡಿ ಆಗಿದೆ. ಇನ್ನು ಇದನ್ನೀಗ ಬೇಕಾದ ಹದಕ್ಕೆ ಮಾಡಿಕೊಳ್ಬೇಕು. ಸ್ವಲ್ಪ ದೋಸೆ ಹರಿಯುವ ಹದಕ್ಕೆ ಇದನ್ನು ಹಿಟ್ಟನ್ನು ಮಾಡಿಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿ ಉಂಟೀಗ. ಸೊ ಇದು ಎಲ್ಲ ಚೆಂದ ಮಿಕ್ಸ್ ಆಗಬೇಕಂದ್ರೆ ಉಪ್ಪು ಹಾಕಿದ್ದು ಕಾಯಿ ಹಾಕಿದ್ದು ಎಲ್ಲ ಇದರಲ್ಲಿ ಚೆಂದ ಮಿಕ್ಸ್ ಆಗಬೇಕು. ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಿ. halasinakayi dose ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಹಲಸಿನಕಾಯಿ ಸೀಸನಲ್ಲಿ ಒಮ್ಮೆ ಆದರೂ ಮಾಡಲೇಬೇಕಾದಂಥ ತಿಂಡಿ. ಕೆಲವರಿಗೆಲ್ಲ ಹಲಸಿನಕಾಯಿಯನ್ನು ಹೇಗೆ ಉಪಯೋಗ ಮಾಡೋದು ಅಂಥೇಳಿ ಗೊತ್ತಿಲ್ಲ. ತುಂಬ ಬಗೆಯ ತಿಂಡಿಗಳನ್ನು ಮಾಡಲಿಕ್ಕಾಗ್ತದೆ ಹಲಸಿನಕಾಯಿ ಮತ್ತು ಹಲಸಿನ ಹಣ್ಣಲ್ಲಿ. ತುಂಬ ಹೆಲ್ದಿ ಕೂಡ, ಆರೋಗ್ಯಕ್ಕೆ ಕೂಡ. ಮೊದಲಿನವರೆಲ್ಲ ಇದನ್ನೇ ಊಟ ತಿಂಡಿ ಬದಲು ಇದನ್ನೇ ಮಾಡಿ ಊಟ ತಿಂಡಿ ಮಾಡ್ತಾಯಿದ್ರು. ಅಂದರೆ ಹಲಸಿನಕಾಯಿಯನ್ನೇ ಉಪಯೋಗ ಮಾಡಿಕೊಂಡು ಮಾಡ್ತಾಯಿದ್ರು ಮೊದಲೆಲ್ಲ. ಸ್ವಲ್ಪ ನೀರು ಸೇರಿಸ್ಬೋದು ಫ್ರೆಂಡ್ಸ್. ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಉಪ್ಪನ್ನು ನೋಡಿಕೊಳ್ಳಿ, ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಸೇರಿಸಿಕೊಳ್ಬೇಕು. ನಾನು ಕಡಿಯುವಾಗ ಹಾಕಿದ್ದೇನೆ, ಕಲ್ಲುಪ್ಪು ಹಾಕಿದ್ದೇನೆ. ಇನ್ನು ದೋಸೆಯನ್ನು ಇಟ್ಕೊಳ್ಳುವ ಫ್ರೆಂಡ್ಸ್. ನಾನು ದೋಸೆಗೆ ಕ ದೋಸೆ ಹರಿಲಿಕ್ಕೆ ಕಬ್ಬಿಣದ ಕಾವಲಿಗೆಯನ್ನು ಇಟ್ಟಿದ್ದೇನೆ. ಅದು ಸ್ವಲ್ಪ ಕಾಯಲಿ. ಕಾದ ನಂತರ ದೋಸೆಯನ್ನು ಎರ್ಕೊಳ್ಳುವ.
ಹಂಚು ಕಾದಿದೆ ಫ್ರೆಂಡ್ಸ್. ಈಗ ಇದಕ್ಕೆ ಅಂದರೆ ಅದು ಹಾಸುವಾಗ ಎದ್ದು ಬರ್ತದೆ, ಅದಕ್ಕೆ ಬೇಕಾಗಿ ಕಾವಲಿಗೆಯನ್ನು ಸ್ವಲ್ಪ ಹೀಗೆ ನೀರನ್ನು ಹಾಕಿಕೊಂಡು ಮಾಡಿಕೊಳ್ಬೇಕು. ಇನ್ನೀಗ ದೋಸೆಯನ್ನು ಹೊಂದಿಸಿಕೊಳ್ಳುವ. ನಾನು ಕಾವಲಿಗೆ ಸೌಟಲ್ಲಿ ಹೀಗೆ ಮಾಡ್ತೇನೆ ಫ್ರೆಂಡ್ಸ್. ತೆಳುವಾಗಿ halasinakayi dose ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ ಫ್ರೆಂಡ್ಸ್, ದೋಸೆ ನೋಡಿ ಫ್ರೆಂಡ್ಸ್, ಇದು ಕಬ್ಬಿಣದ ಕಾವಲಿಗೆ. ಆದರೂ ನೋಡಿ ದೋಸೆ ಎಷ್ಟು ಚೆಂದ ಎದ್ದು ಬರ್ತಾ ಉಂಟು ನೋಡಿ, ಎಷ್ಟು ತೆಳುಪಾಗಿದೆ ನೋಡಿ, ನೋಡಿ ಎಷ್ಟು ತೆಳುಪಾಗಿದೆ ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ಬೇಕಾದರೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕ್ತೇನೆ. ತುಪ್ಪವನ್ನು ಹಾಕಿ ಹೀಗೆ ಮಾಡಿ ತೆಗೆಯುವ. ಪುನಃ ಕಾವಲಿಗೆನ್ನೊಮ್ಮೆ ಹೀಗೆ ಮಾಡಿಕೊಳ್ಳಿ. ಬೇಕಾದರೆ ಉರಿಯನ್ನು ಸ್ವಲ್ಪ ಸಣ್ಣ ಮಾಡಿ. ಇದು ಕಾವಲಿಗೆಯಲ್ಲಿ ಹಾಸುದು ಫ್ರೆಂಡ್ಸ್. ತುಂಬ ತೆಳುವಾಗಿ ಬರ್ತದೆ ಹೀಗೆ ಮಾಡಿದರೆ ದೋಸೆ. ನೋಡಿ ಫ್ರೆಂಡ್ಸ್, ದೋಸೆ ಸ್ವಲ್ಪ ಕಾಯ್ತಾ ಉಂಟಷ್ಟೇ. ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ತೇನೆ.
ನೋಡಿ ಫ್ರೆಂಡ್ಸ್, ದೀಗುಜ್ಜೆ ಸಾಂಬಾರು ಮತ್ತು ಶುಂಠಿ ಚಟ್ನಿ ಜೊತೆಗೆ halasinakayi dose ಸೂಪರ್ ಕಾಂಬಿನೇಷನ್. ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ? ಹಾಗಾದರೆ ನೀವು ಕೂಡ ಟ್ರೈ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.